Hi friends, welcome back to my channel. ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಮತ್ತು ಅದರ ವಿಶೇಷತೆಗಳನ್ನು ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವ್ಯೂ ನೋಡ್ತಾ ಇದ್ದೀರಲ್ಲ, ಎಷ್ಟು ಸಖತ್ತಾಗಿದೆ ಅಂತ. ಹೌದು, ಇದು ಶಿವಮೊಗ್ಗದ ಸಾಗರದ ಹತ್ರ ಇರ್ತಕ್ಕಂಥ ಜೋಗ್ ಫಾಲ್ಸ್. ಜೋಗ್ ಫಾಲ್ಸ್ ಎಲ್ಲರೂ ಕೇಳೇ ಇರ್ತೀರಲ್ವ? ನೀವು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದಕ್ಕೆ ಈ ಜೋಗ್ ಫಾಲ್ಸ್ ಗೇಟ್ ಎದುರುಗಡೆನೆ ಹೋಗಬೇಕಾಗತ್ತೆ. ಜೋಗ್ ಫಾಲ್ಸಿಂದ ಅರೌಂಡ್ 7 to 8 kilometers ಆಗುತ್ತೆ. ಆ್ಯಕ್ಚುಲಿ ನೀವು 7 ಓ ಕ್ಲಾಕ್ ಅಥವಾ 7:30ಗೆ ದೇವಸ್ಥಾನ ರೀಚ್ ಆಗೋ ಥರ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಇವಾಗ ನೋಡ್ತಾ ಇದ್ದೀರಲ್ವ, ಇಷ್ಟು ಕ್ರೌಡ್, ನಿಮಗೆ 9 ಗಂಟೆ ಒಳಗಡೆನೆ ಇಷ್ಟು ಜನ ಬಂದಿರ್ತಾರೆ. ದೇವಸ್ಥಾನದ ಟೈಮಿಂಗ್ಸ್ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಮತ್ತು ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಓಪನ್ ಇರುತ್ತೆ. ಸೊ ಬೆಳಗ್ಗೆ 7 ಗಂಟೆ ಅಥವಾ 7:30ಗೆ ಇಲ್ಲಿ ರೀಚ್ ಆದರೆ ಬೇಗ ನೀವು ದೇವ್ರ ದರ್ಶನ ಮಾಡ್ಬೋದು. ಹಾಗೆ ಇಲ್ಲಿ ತಿಂಡಿ ಮತ್ತು ಊಟದ ಪ್ರಸಾದದ ವ್ಯವಸ್ಥೆ ಎಲ್ಲನೂ ಇರುತ್ತೆ. ಹಾಗೆ ಈ Vadanbailu Shri ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನದ ಹಿಸ್ಟ್ರಿ ನೀವೆಲ್ಲರೂ ಕೇಳಿರ್ತೀರ, ನಿಮ್ಮ ಎಲ್ಲರಿಗೂ ಗೊತ್ತಿರುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಮುಕ್ತಿನಾಗ ಸ್ವಾಮಿ ಅಂತ ತುಂಬ ದೊಡ್ಡದಾಗಿರ್ತಕ್ಕಂಥ ನಾಗರ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ, ಅದನ್ನು ನೋಡ್ಬೋದು. ಹಾಗೆ ನೀವು ಇಲ್ಲಿ ಬರೋಕ್ಕೂ ಮೊದಲು ಜೋಗ್ ಫಾಲ್ಸಲ್ಲಿ ನಿಮಗೆ ಚೆಕ್ ಪೋಸ್ಟ್ ಸಿಗತ್ತೆ, ಅಲ್ಲಿ ಪರ್ಮಿಷನ್ ತಗೊಂಡು ಆಮೇಲೆ ಇಲ್ಲಿ ಬರಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೊಕೇಶನ್ ಲಿಂಕ್ ಎಲ್ಲ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ಈ ದೇವಸ್ಥಾನದಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಆದಿಶೇಷನ ವಿಗ್ರಹ ಕೂಡ ನೀವು ನೋಡ್ಬೋದು. ಹಾಗೆ ಈ ದೇವಸ್ಥಾನದಲ್ಲಿ ಬಳೆಗಳೇ ಶ್ರೇಷ್ಠ. ದೇವಿಗೆ ಬಳೆಗಳನ್ನು ಕೊಟ್ಟು ಹರಕೆಯನ್ನು ಕಟ್ಕೋತಾರೆ. ಹಾಗೆ ಆ ಹರಕೆ ಈಡೇರಿದ ಮೇಲೆ ಪುನಃ ಬಂದು ಅಲ್ಲಿ ಹರಕೆಯನ್ನು ತೀರಿಸ್ತಾರೆ. ನೀವು ದೇವಸ್ಥಾನಕ್ಕೆ ಹೋಗಿನೇ ಹರಕೆ ಕಟ್ಟಬೇಕು ಅಂತ ಇಲ್ಲ, ಮೊದಲೇ ಮನೆಯಲ್ಲಿ ಹೇಳ್ಕೊಂಡು ಅಥವಾ ನೀವು ಎಲ್ಲಿರ್ತೀರೋ ಅಲ್ಲೇ ಹೇಳ್ಕೊಂಡು ಆಮೇಲೆ ಹರಕೆಯನ್ನು ತೀರಿಸ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಲೇಬೇಕಾಗತ್ತೆ. ಹಾಗೆ ಇಲ್ಲಿ ನೀವು ಲಕ್ಕಿ ಪತ್ರೆ ಮರ ಕೂಡ ನೋಡಿದ್ರಿ. ಹಾಗೆ ಇವಾಗ ನೋಡ್ತಾ ಇರೋದು ನಾಗಬನ ಅಂತ ಹೇಳಿ. ಈ ದೇವಸ್ಥಾನದಲ್ಲಿ ನಾಗ ದೋಷ ಇದ್ರೂ ಕೂಡ ಇಲ್ಲಿ ಬಂದು ಪರಿಹಾರ ಮಾಡ್ಕೋತಾರೆ. ಅದಕ್ಕೂ ಸಹ ಸಾಕಷ್ಟು ಜನ ಅದಕ್ಕಂತಾನೆ ಈ ದೇವಸ್ಥಾನಕ್ಕೆ ಬರ್ತಾರೆ. ನೋಡ್ತಾ ಇದ್ದೀರಲ್ವ, ಶ್ರೀ ಮುಕ್ತಿನಾಗ ಸ್ವಾಮಿ ಅಂತ. ಕರೆಕ್ಟಾಗಿ 11 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಪೂಜೆ ನಡೀತಾ ಇತ್ತು. ಹಾಗಾಗಿ ಅದರ ಫೋಟೋ ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಯಾವುದೇ ರೀತಿ ತೊಂದರೆ ಇರ್ಬೋದು ಅಥವಾ ಕೆಲಸ ಸಿಗ್ತಾ ಇಲ್ಲ.
ಮದುವೆ ಆಗ್ತಾ ಇಲ್ಲ, ಮಕ್ಕಳು ಆಗಿಲ್ಲ ಅಂದರೆ, ಅಥವಾ ಕೋರ್ಟಿಂದ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ, ಆಸ್ತಿದಾಗಿರ್ಬೋದು ಅಥವಾ ಇನ್ನೇನೋ ಪ್ರಾಬ್ಲಮ್ ಇತ್ತು ಅಂದರೆ, ಜೊತೆಗೆ ಏನೋ ಹುಷಾರಿಲ್ಲ ಅಂತ ಇದ್ದರೆ ಅದಕ್ಕೂ ಕೂಡ ಇಲ್ಲಿ ಹೇಳ್ಕೊತಾರೆ, ಆಮೇಲೆ ಬಂದು ಹರಕೆ ತೀರಿಸ್ತಾರೆ. ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಮೂಲ ಸ್ಥಾನ ಕೂಡ ಒಂದಿದೆ, ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ನೀವೇನಾದರೂ ಹರಕೆ ಇಟ್ಕೊಂಡಿದ್ರೆ ಬಳೆ ತಂದು ಅಲ್ಲಿ ಅದನ್ನು ಅರ್ಪಿಸ್ಬೇಕಾಗತ್ತೆ. ಇನ್ನು ತುಲಾಭಾರದ ಮೂಲಕ ಕೂಡ ಹರಕೆಯನ್ನು ತೀರಿಸ್ಬೋದು. ನೀವು ಈ ದೇವಿಯ ಮೂಲ ಸ್ಥಾನಕ್ಕೆ ಹೋದರೆ ಅಲ್ಲಿ ಬಳೆಗಳ ರಾಶಿಯನ್ನು ನೋಡ್ಬೋದು. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಸಾವಿರಾರು ಭಕ್ತರು ಪ್ರತಿದಿನ ಬರ್ತಾ ಇರ್ತಾರೆ ಅಂಥೇಳಿ. ನೀವು ಬಳೆಗಳನ್ನು ನೀವು ಮನೆಯಿಂದನೇ ತೊಗೊಂಡು ಹೋಗ್ಬೋದು, ಅಥವಾ ತಂದಿಲ್ಲ ಅಂದರೆ ಅಲ್ಲೂ ಕೂಡ ತಗೋಬೋದು. ಅಲ್ಲಿ ಆಫೀಸಲ್ಲಿ ಇಟ್ಕೊಂಡಿರ್ತಾರೆ. ನಿಮಗೆ ಎಷ್ಟು ಬಳೆಗಳನ್ನು ಕೊಡ್ತೀವಿ ಅಂತ ಹೇಳ್ಕೊಂಡಿರ್ತೀರೋ ಅಷ್ಟು ಬಳೆಗಳನ್ನು ಅಲ್ಲಿ ಕೂಡ ನೀವು ತಗೋಬೋದು. ಅದಲ್ಲದೆ ಹಣ್ಣು ಕಾಯಿ ಆಗಿರ್ಬೋದು, ಅಥವಾ ದೇವರಿಗೆ ಸೀರೆ ಒಪ್ಪಿಸ್ತೀರಾ ಅಂದರೆ ಅದು ಕೂಡ ನಿಮಗೆ ಅಲ್ಲೇ ಸಿಗತ್ತೆ. ಇಲ್ಲಿ ಭಕ್ತಾದಿಗಳು ದೇವರಿಗೆ ಏನೆಲ್ಲ ಕಾಣಿಕೆ ಅರ್ಪಿಸ್ತಾರೆ ಅಂತ ಹೇಳಿದರೆ, ಅನ್ನದಾನ ಮಾಡಲಿಕ್ಕೆ ಅಥವಾ ಬೆಳ್ಳಿ, ಬಂಗಾರ, ಹಿತ್ತಾಳೆ ಆಗಿರ್ಬೋದು, ದೀಪ, ಸೀರೆ ಈ ರೀತಿ ಆದದನ್ನೆಲ್ಲನೂ ಕೊಡ್ತಾರೆ. ಮತ್ತು 108, 1008, 5008 ಮತ್ತು 10,008 ಈ ರೀತಿ ಬಳೆಗಳನ್ನು ಅರ್ಪಿಸ್ತಾರೆ. ಜೊತೆಗೆ ತೂಕದಷ್ಟು ಬಳೆಗಳನ್ನು ತುಲಾಭಾರದಲ್ಲಿ ಬಳೆಗಳನ್ನು ಅರ್ಪಿಸ್ತಾರೆ. ಹೆಬ್ಬೈಲು ಅನ್ನೋ ಊರಲ್ಲಿ ಮೊದಲು ಈ ಅಮ್ಮನವರು ನೆಲೆಸೋದು. ಅಲ್ಲಿ ಲಿಂಗನ್ಮಕ್ಕಿ ಜಲಾಶಯ ನೀರು ಜಾಸ್ತಿಯಾಗಿ ಜಲಾವೃತ ಆಗುತ್ತೆ. ಆಗ ಅಲ್ಲಿರ್ತಕ್ಕಂಥ ಜನಗಳಿಗೆ ಸ್ಥಳಾಂತರ ಆಗೋದಕ್ಕೆ ಹೇಳ್ತಾರೆ. ಆವಾಗ ಇಲ್ಲಿ ಪೂಜೆ ಮಾಡ್ತಕ್ಕಂಥ ವಂಶಸ್ಥರು ಏನಿರ್ತಾರೆ ಅವರು ಈ ಅಮ್ಮನವರ ವಿಗ್ರಹ ತಗೊಂಡು ಈ Vadanbailu ಅಂತಕ್ಕಂಥ ಊರಿಗೆ ಸ್ಥಳಾಂತರ ಆಗ್ತಾರೆ. ಮೊದಲು ಕೂಡ ಅಮ್ಮನವರ ವಿಗ್ರಹಕ್ಕೆ ಹುತ್ತ ಬೆಳೀತಾ ಇತ್ತು. ಅವರು ಆ ವಿಗ್ರಹ ತಗೊಂಡು ಈ ಊರಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡಿದ ಮೇಲೂ ಕೂಡ ಇಲ್ಲಿ ಹುತ್ತ ಬೆಳೆದಿದೆ. ಅದನ್ನು ಕೂಡ ನೀವು ನೋಡ್ಬೋದು. ಇನ್ನು ಇದಾದ್ಮೇಲೆ ಅಲ್ಲಿ ಭೂತ ರಾಜರ ಆರಾಧನೆ ಅಂತ ಕೂಡ ಮಾಡ್ತಾರೆ. ಅದನ್ನ ನಾನಿವಾಗ ತೋರಿಸ್ತೀನಿ. ಇಲ್ಲಿ ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ ಅಥವಾ ನಿಮ್ಗೆ ಅದರಲ್ಲೆಲ್ಲ ನಂಬಿಕೆ ಇತ್ತು ಅಂದರೆ, ನಿಮಗೇನಾದರೂ ಅದರಲ್ಲಿ ತೊಂದರೆ ಆಗ್ತಾ ಇದೆ ಅನ್ನುವಾಗ ನೀವು ಇಲ್ಲಿ ಬಂದು ಅದನ್ನು ಹೇಳ್ಕೊಂಡು ಹರಕೆ ಕಟ್ಕೊಂಡ್ರೆ ನಿಮಗೆ ಇರ್ತಕ್ಕಂಥ ತೊಂದರೆಗಳು ಪರಿಹಾರ ಆಗತ್ತೆ ಅನ್ನೋದು. ಅದಕ್ಕೆ ಇಲ್ಲಿ ತ್ರಿಶೂಲ, ಕುಂಕುಮ, ಬೆಳ್ಳಿ ವಸ್ತು ಹಾಗೆ ಬಂಗಾರ ಆಗಿರ್ಬೋದು, ಮತ್ತು ಬೂದಗುಂಬಳಕಾಯಿ ಆಗಿರ್ಬೋದು, ಅದನ್ನು ಹರಕೆ ರೀತಿ ಇಲ್ಲಿ ಒಪ್ಪಿಸ್ತಾರೆ. ಅಂದರೆ ಬರೀ ಭೂತ ಪ್ರೇತ ಅಂತಲ್ಲ, ನೀವೇನಾದರೂ ಯಾವುದಕ್ಕಾದರೂ ಮೋಸ ಹೋಗಿದ್ರೆ ಅಥವಾ ನಿಮಗೇನಾದರೂ ವ್ಯಾಪಾರದಲ್ಲಿ ಮೋಸ ಆಗಿದ್ದರೆ ಅಥವಾ ದುಡ್ಡು ಬರೋದಿತ್ತು ನ್ಯಾಯವಾಗಿ ಬರೋದಿತ್ತು ಅಂದರೆ ಅದು ಅವರು ನಿಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂದರೆ, ಒಟ್ಟಿನಲ್ಲಿ ಯಾವುದೇ ರೀತಿ ಮೋಸ ಆಗ್ತಾ ಇದೆ ಅಂದರೆ ಇಲ್ಲಿ ಹೇಳ್ಕೊಂಡ್ರೆ ಅದಕ್ಕೆ ಪರಿಹಾರ ಸಿಗತ್ತೆ. ನೀವು ಆ ಹರಕೆ ಉಂಡಿಯಲ್ಲಿ ನೋಡ್ಬೋದು, ಸಾಕಷ್ಟು ಜನ ಅಲ್ಲಿ ಚೀಟಿಗಳನ್ನು ಬರೆದು ಅದರಲ್ಲಿ ಹಾಕಿದ್ದಾರೆ. ಇದರಿಂದ ತಿಳ್ಕೊಬಹುದು ಇಲ್ಲಿ ಅದು ಎಷ್ಟರ ಮಟ್ಟಿಗೆ ನಿಜ ಆಗತ್ತೆ ಮತ್ತು ಭಕ್ತಾದಿಗಳು ಎಷ್ಟು ಈ ದೇವರನ್ನ ನಂಬಿ ಇಲ್ಲಿ ಬರ್ತಾರೆ ಅಂತ. ಹಾಗೆ ಅಲ್ಲಿ ಸೇರಿರ್ತಕ್ಕಂಥ ಜನಗಳು ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಈ ದೇವಸ್ಥಾನ ಓಪನ್ ಇರುತ್ತೆ. ಮಧ್ಯಾಹ್ನ 2ರಿಂದ 3 ಗಂಟೆವರೆಗೂ ದರ್ಶನ ಇರೋದಿಲ್ಲ. ಹಾಗೆ ಇಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಪ್ರಸಾದ ಇರುತ್ತೆ. ನೀವು ಇಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ತುಂಬ ಬೇಗನೆ ರೀಚ್ ಆದರೆ ನೀವು ವಾಪಸ್ ಬೇಗ ಮನೆಗೆ ಹೋಗ್ಬೋದು. ಅದ್ರ ಜೊತೆ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಜಾಸ್ತಿ ಇರೋದ್ರಿಂದ ತುಂಬಾ ಕ್ಯೂ ಇರುತ್ತೆ, ತುಂಬ ವೆಯ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಪೂಜೆ ಮಾಡಿಸೋದು, ಹರಕೆ ತೀರಿಸೋದಕ್ಕೆ ತುಂಬ ಟೈಮ್ ತಗೊಳತ್ತೆ. ಅದಾದಮೇಲೆ ನೀವು ಜೋಗ್ ಫಾಲ್ಸ್ ಕೂಡ ನೋಡ್ಬೋದು, ತುಂಬ ಹತ್ರನೇ ಇದೆ. ಜೋಗ್ ಫಾಲ್ಸ್ ಎದುರುಗಡೆನೇ ಹೋಗಬೇಕಾಗತ್ತೆ. ಸೊ ಅದೇ ರೋಡಲ್ಲಿ ಹೋಗೋದ್ರಿಂದ ಸ್ವಲ್ಪ ಒಳಗಡೆ ಹೋಗಿ ಜೋಗ್ ಫಾಲ್ಸ್ ಕೂಡ ನೋಡ್ಬೋದು. ಎಂಟ್ರಿ ಟಿಕೆಟ್ ಇರುತ್ತೆ. ಇದಾದ್ಮೇಲೆ ನೀವು ಭೀಮಲಿಂಗೇಶ್ವರ ದೇವಸ್ಥಾನ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಅಲ್ಲಿಗೆ ಹೋಗಬೇಕು ಅಂದರೆ ನಾವು ಮೊದಲು ಜೀಪಲ್ಲಿ ಹೋಗಬೇಕಾಗತ್ತೆ ಸ್ವಲ್ಪ ದೂರ, ಆಮೇಲೆ ದೇವಸ್ಥಾನ ಸಿಗತ್ತೆ. ಅಲ್ಲಿ ವಾಟರ್ ಫಾಲ್ಸ್ ಇರುತ್ತೆ, ಅದನ್ನು ನೋಡೋದಕ್ಕಂತಲೇ ಹೋಗಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ಇದು ಈ ಪ್ಲೇಸ್ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ ಲಿಂಕ್. ಆ ವಿಡಿಯೋ ನೋಡಿದ್ರೆ ನಿಮಗೆ ಅಲ್ಲಿ ಡೀಟೇಲ್ಸ್ ಕೂಡ ಗೊತ್ತಾಗುತ್ತೆ. ಈ ದೇವಸ್ಥಾನಕ್ಕೆ ಹೋದವರು ಅಲ್ಲಿಂದ ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ತುಂಬಾ ಹತ್ತಿರ ಆಗುತ್ತೆ. ಸೊ Vadanbailu Padmavathi ದೇವಸ್ಥಾನಕ್ಕೆ ಹೋದರೆ ಶ್ರೀ ಭೀಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋದನ್ನು ಮಿಸ್ ಮಾಡಬೇಡಿ. ನೀವೇನಾದರೂ ಅಲ್ಲಿಗೆ ಹೋಗ್ತಾ ಇಲ್ಲ ಅಂದರೆ ಜೋಗ್ ಫಾಲ್ಸಿಗೆ ಹೋಗಿ ಅಲ್ಲಿಂದ ನೀವು ಹೊನ್ನಾವರ್ ಮತ್ತು ಮುರುಡೇಶ್ವರ ಈ ರೀತಿಯಾಗಿ ಹೋಗ್ಬೋದು. ಯಾಕಂದರೆ ಇಷ್ಟು ದೂರ ಹೋದ್ಮೇಲೆ ಇಲ್ಲಿಂದ ಹತ್ತಿರ ಯಾವುದಿದೆ ಪ್ಲೇಸಸ್ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಬರೀ ದೇವಸ್ಥಾನಕ್ಕೆ ಅಂತಲೇ ಹೋಗಿ ಬರ್ಬೋದು, ಅಥವಾ ನೀವು ಬೇರೆ ಊರಿಂದ ಹೋಗ್ತಾ ಇದ್ದೀರಾ, ಅಲ್ಲಿ ತನಕ ಹೋಗಿರ್ತೀರಾ ಅಂದರೆ ನೆಕ್ಸ್ಟ್ ಈ ಪ್ಲೇಸಸ್ನ ನೀವು ವಿಸಿಟ್ ಮಾಡ್ಬೋದು. ನೀವು ಅಲ್ಲಿಂದ ವಾಪಸ್ ಬರ್ತಾ ಹೊನ್ನಾವರ್ ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಜೋಗ್ ಫಾಲ್ಸ್ ಮೇನ್ ರೋಡಿಗೆ ಬಂದಮೇಲೆ ಯಾವುದೇ ರೀತಿ ಒಳ್ಳೆ ವೆಜಿಟೇರಿಯನ್ ಹೋಟೆಲ್ ಸಿಗೋದಿಲ್ಲ. ಸೊ ನೀವು ಹೊನ್ನಾವರ್ವರೆಗೂ ಟ್ರಾವೆಲ್ ಮಾಡಲೇಬೇಕು. ಸೊ ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ನೀವು ಎಲ್ಲಿ ಊಟ ಮಾಡ್ತೀರಾ ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಇಲ್ಲ ರಿಟರ್ನ್ ವಾಪಸ್ ಹೋಗ್ತಾ ಇದ್ದೀರಾ ಅಂದರೆ ಸಾಗರದಲ್ಲಿ ಊಟ ಮಾಡ್ಬೋದು. ಹೊನ್ನಾವರ್ಗೆ ಹೋಗ್ತಾ ಆನ್ the way ಈ ಸೂಪರ್ ಆಗಿರ್ತಕ್ಕಂಥ ವ್ಯೂ ಸಿಗತ್ತೆ. ಅಲ್ಲಿ ಸ್ಟಾಪ್ ಮಾಡಿ ಇದನ್ನು ನೋಡೋದನ್ನು ಮರಿಬೇಡಿ. ಇದಾದಮೇಲೆ ಒಂದು ಬ್ರಿಡ್ಜ್ ಕೂಡ ಸಿಗತ್ತೆ, ಹ್ಯಾಂಗಿಂಗ್ ಬ್ರಿಡ್ಜ್. ಅದನ್ನು ಕೂಡ ವಿಸಿಟ್ ಮಾಡಿ ನೋಡೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಫೋಟೋಸ್ ತಗೊಳ್ಳೋದಕ್ಕೂ ಒಳ್ಳೆ ಪ್ಲೇಸ್. ಅಲ್ಲಿ ಆ ಬ್ರಿಡ್ಜ್ ಒಂದೂರಿಂದ ಇನ್ನೊಂದು ಊರಿಗೆ ಕನೆಕ್ಟ್ ಆಗೋದಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಅದು ಯಾವುದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮೊದಲು ವ್ಯೂ ನೋಡಿ. ಟ್ರಾವೆಲ್ ಮಾಡೋದಕ್ಕೆ ಸಖತ್ತಾಗಿತ್ತು. ಅವತ್ತಿಂದು ವೆದರ್ ಅಂತೂ ಸಖತ್ತಾಗಿ ಸಪೋರ್ಟ್ ಮಾಡ್ತಾ ಇತ್ತು. ಸ್ವಲ್ಪ ಮಳೆ ಕೂಡ ಬಂತು. ಹಾಗೆ ಗ್ರೀನರಿ ಮಧ್ಯ ಈ ರೀತಿ ಟ್ರಾವೆಲ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಹೋಗಬೇಕು ಅಂದರೆ ಟೂರಿಸ್ಟ್ಗಳಿಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ಹಾಗೆ ಇಲ್ಲಿ ನೀವು ವಿಡಿಯೋ ಶೂಟ್, ಫೋಟೋ ಶೂಟ್ ಮಾಡಿಸ್ಬೇಕು ಅಂದರೆ 200 ಪರ್ ಹೆಡ್ ಚಾರ್ಜ್ ಮಾಡ್ತಾರೆ. ಇನ್ನು ಡ್ರೋನ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ 2000 ರುಪೀಸ್ ಚಾರ್ಜ್ ಮಾಡ್ತಾರೆ ಅಂತ ಬೋರ್ಡಲ್ಲಿ ಹಾಕಿದ್ದಾರೆ, ನೀವು ನೋಡ್ಬೋದು. ಇಲ್ಲಿಂದ ಬೋಟಿಂಗ್ ಕೂಡ ಹೋಗ್ಬೋದು. ಇದಲ್ಲದೆ ಹೊನ್ನಾವರಲ್ಲಿ ಮ್ಯಾಂಗ್ರೋವ್ ಪಾರ್ಕ್ ಕೂಡ ಇದೆ, ಅದನ್ನು ನೋಡ್ಬೋದು. ಅಲ್ಲಿಂದ ಮುರುಡೇಶ್ವರಕ್ಕೆ ಹೋಗ್ಬೋದು, ಗೋಕರ್ಣಕ್ಕೆ ಹೋಗ್ಬೋದು. ಈ ರೀತಿ ಹೊನ್ನಾವರಲ್ಲಿ ಬ್ಯಾಕ್ ವಾಟರಲ್ಲಿ ಬೋಟಿಂಗ್ ಕೂಡ ಹೋಗ್ಬೋದು. ಇದೆಲ್ಲದರದ್ದು ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ನಾನು ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಸೊ ಇದಿಷ್ಟು ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಡೌಟ್ಸ್ ಇದ್ದರೆ, ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.